ಎಲ್ಲ ಹೆಂಗಿದ್ರೆ ದಾನಿಕ್ಲೆ ನಮಸ್ಕಾರ. ನನ್ನ ಸಬ್ಸ್ಕ್ರೈಬರು ಒಬ್ಬರು ಮೊನ್ನೆ ಯೂಟ್ಯೂಬಲ್ಲಿ ಒಂದು ಕಮೆಂಟ್ ಹಾಕಿದರು, ಸರ್ ಪಾನಿಪುರಿ masala puri ತಿನ್ಬೇಕು ಅನಿಸ್ತಾ ಇದೆ, ಸ್ವಲ್ಪ ಪಾನಿಪುರಿ ಮಸಾಲೆ ಪುರಿದು ತೋರಿಸಿ ಅಂತ. ಸೊ ನಮ್ಮ ಸಬ್ಸ್ಕ್ರೈಬರ್ಗಳೇ ನಮ್ಮ ದೇವ್ರುಗಳು, ಅವ್ರುಗಳು ಹೇಳೋದ್ಮೇಲೆ ಅವರಿಗೋಸ್ಕರ ಪಾನಿಪುರಿ masala puri ತೋರಿಸ್ಲೇಬೇಕಂತ ಇವತ್ತು ನಾನು ಬಂದಿರೋ ಅಂಥದ್ದು ಹನುಮಂತನಗರ 50 ಫೀಟ್ ರೋಡು. ಇಲ್ಲಿ ಒಂದು ಕಡೆ ಬಂಗಾರಪೇಟೆ ಚಾಟ್ಸ್ ಮಾಡ್ತಾರೆ, ಒಬ್ರು ಆಂಟಿ ಮಾಡ್ತಾರೆ. ನಾವೆಲ್ಲ ಬಂಗಾರಪೇಟೆ ಚಾಟ್ಸ್ ಅನ್ನೋದಕ್ಕಿಂತ ಜಾಸ್ತಿ ಆಂಟಿ ಹತ್ರ ಚಾಟ್ಸ್ ತಿನ್ನೋಕೆ ಹೋಗೋಣ ಅಂತ ಹೇಳ್ತಾ ಇದ್ವಿ. ಅಂಥ ಒಂದು ಫುಡ್ ಝೋನ್ ಇದು. ಬನ್ನಿ ಹೋಗೋಣ.
ನನ್ನ ಹೆಸರು ಪುಷ್ಪಲತಾ ಅಂತ. 8 ಇಯರ್ಸಿಂದ ವಾಸವಿ ಚಾಟ್ಸ್ ನಡೆಸ್ತಾ ಇದ್ದೀನಿ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು ನಡೆಸ್ತಾ ಇದ್ದೀರಿ. ಬಂಗಾರಪೇಟೆ ಚಾಟ್ಸ್ ಅಂದರೆ ಫೇಮಸ್ಸು. ಬಟ್ ನಮ್ಮಪ್ಪ ನಮ್ಮಣ್ಣ ಇದೇ ಫೀಲ್ಡ್ ಇರೋದ್ರಿಂದ ನನಗೆ ಈಸಿ ಆಯಿತು ಚೂಸ್ ಮಾಡ್ಕೊಳಕ್ಕೆ. ಮಾಸ್ಟರ್ ಮಾಡಿಕೊಂಡು ಆದ್ರೇನು ಕಂಪ್ನಿಯಲ್ಲಿ ಒಬ್ರು ಕೈ ಕೆಳಗಡೆ ಇಷ್ಟ ಇಲ್ಲದೆ ಕೆಲಸ ಮಾಡೋಕ್ಕಂತ ನಾನೇ ಓನಾಗಿ ಮಾಡ್ಬೇಕಂತ ಇಷ್ಟ ಆಯಿತು. ನಾನೇ ಇಬ್ರು ಕೆಲಸ ಕೊಡೋ ಥರ ಆಯಿತು. ಮಾಸ್ಟರ್ ಆಫ್ ಕಾಮರ್ಸ್ ಮಾಡಿದ್ದೀನಿ. ಬ್ಯಾಂಕಲ್ಲಿ 5 ಇಯರ್ಸ್ ವರ್ಕ್ ಮಾಡಿದ್ದೀನಿ. ಆದ್ರೇನು ಈ ಫೀಲ್ಡ್ ಚೆನ್ನಾಗಿದೆ, ಮತ್ತು ಫ್ಯಾಮ್ಲಿ ಬ್ಯಾಲೆನ್ಸ್ ಮಾಡ್ಬೋದು ಇದು, ಮತ್ತು ಬಿಸ್ನೆಸ್ಸು ಮತ್ತು ಫ್ಯಾಮ್ಲಿನೂ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಈ ಫೀಲ್ಡ್ನ ಚೂಸ್ ಮಾಡಿಕೊಂಡೆ. ಇದು ಒರಿಜಿನಲ್ ಬಂಗಾರಪೇಟೆ ಪಾನಿಪುರಿ. ಯಾವ ಕೆಮಿಕಲ್ ಇಲ್ಲ ಪಾನಿಯಲ್ಲಿ, ಎಲ್ಲ ನ್ಯಾಚುರಲ್ ಆಗಿ ನಾವು ಕೊತ್ತಂಬರಿ, ಪುದೀನ, ಗಾರ್ಲಿಕ್, ಶುಂಠಿ ಹಾಕಿ ಮಾಡಿರೋದು. ಯಾವ ಕೆಮಿಕಲ್ಸು ಇಲ್ಲ, ಯಾವ ಪೇಸ್ಟು ಇಲ್ಲ, ಎಂಥದ್ದು ಇಲ್ಲ, ನ್ಯಾಚುರಲ್ ಆಗಿರುತ್ತೆ ಸರ್.
ವಾಸವಿ ಚಾಟ್ಸ್ ಬಂಗಾರಪೇಟೆ ಪಾನಿಪುರಿ ಇಲ್ಲಿ ನಾನು ಸುಮಾರು ವರ್ಷದಿಂದ ಬರ್ತಾಯಿದ್ದೀನಿ. ಇಲ್ಲಿನ ಟೇಸ್ಟು ನಂಗೆ ತುಂಬ ಇಷ್ಟ ಆಯಿತು. ಈವನ್ ನಾನು US ಕೂಡ ಹೋಗಿದ್ದೀನಿ. US ಕೂಡ ಪಾನಿಪುರಿ ತಿಂದಿದ್ದೀನಿ, masala puri ತಿಂದಿದ್ದೀನಿ. ಆದರೆ ಇದರಷ್ಟು ಟೇಸ್ಟು ಎಲ್ಲೂ ಬಂದಿಲ್ಲ. ನಾವು ವಾರಕ್ಕೊಂದು ಸತಿನೋ ತಿಂಗ್ಳಿಗೊಂದು ಸತಿನೋ ಇಲ್ಲಿ ಖಂಡಿತ ಬರ್ತೀವಿ. ನಾಲ್ಗೆಗೆ ರುಚಿ ಕೊಡುತ್ತೆ, ಶುಚಿಯಾಗಿದೆ. ಭಾಳ ಸಂತೋಷದಿಂದ ಇಲ್ಲಿ ಬಂದು ಈ masala puri ಚಾಟ್ಸ್ನ ತಿನ್ಕೊಂಡು ಹೋಗ್ತೀವಿ.
ಅಂತೂ ಬಂಗಾರಪೇಟೆ ಪಾನಿಪುರಿ ತುಂಬ ಟೈಮ್ನ ನಂತರ ಒಂದು masala puri ಪಾನಿಪುರಿ ತಿನ್ನಕ್ಕೆ ಬಂದೆ. ಇಲ್ಲಿ ನನಗೊಂದು ಖುಷಿ ಆಗೋದೇನು ಗೊತ್ತಾ, ಈ masala puri ವಿಷಯ ಹೇಳ್ಬೇಕು ನಾನು. ನೋಡಿ, masala puri ಹಿಂಗಿರೋದು ನೋಡಿದ್ದೀರಾ ನೀವೆಲ್ಲಾದರೂ? ಇದು ಬಂಗಾರಪೇಟೆ ಮಸಾಲೆ ಪುರಿಯ ಸ್ಪೆಷಲ್. ಏನಕ್ಕಂದರೆ ಈ ಮಸಾಲೆ ಪುರಿಗೆ ಆ್ಯಕ್ಚುಲಿ ಇಲ್ಲಿ ಪಾನಿನೇ ಹಾಕಲ್ಲ. ಈ ನಾವು ಟಿಕ್ಕಿ ಪುರಿ ಎಲ್ಲ ಹೇಳ್ತೀವಿ ಗೊತ್ತಾ, ಆ ಥರ ಇರುತ್ತೆ. ಈ masala puri ಯೂಶ್ವಲಿ ಫುಲ್ ಪಾನಿ ಹಾಕಿ ಅದಕ್ಕೆ ಖಾರ ಗೀರ ಎಲ್ಲ ಹಾಕ್ತಾರೆ. ಬಟ್ ಇಲ್ಲಿ ಆ ಥರ ಏನಿಲ್ಲ. masala puri ನೋಡಿದಾಗಲೇ ಖುಷಿ ಆಗ್ಬಿಡ್ತು, ಓ ಹಿಂಗೂ ಒಂದು masala puri ಇದೆ. ಯಾಕಂದರೆ ನಾನು ಬಂಗಾರಪೇಟೆಗೆ ಬಂದಾಗಲೇ ಪಾನಿಪುರಿನೇ ಜಾಸ್ತಿ ತಿಂತಾ ಇದ್ದೆ, masala puri ತಿಂದಿದ್ದು ತುಂಬ ಕಮ್ಮಿ. ಅದ್ಭುತ ರುಚಿ. ನಿಮಗೆ ಟಿಕ್ಕಿ ಪುರಿ ಥರ ಅಲ್ಲ, ಅವ್ರ ಕೇಳಿದೆ ನಾನು ಹೆಂಗಿದು ಅಂತ. ಮಾಮೂಲು ಪುರಿನೇ, ಬಟ್ ಅದಕ್ಕೆ ಇವ್ರು ಹಾಕಿರೋ ಆ ಲೈಟ್ ಮಸಾಲ, ಆಮೇಲೆ ಉಪ್ಪು, ಆಮೇಲೆ ಮೇಲೆ ಹಾಕಿರೋ ಮಂಡಕ್ಕಿ, ಸೇವು ಎಲ್ಲ ಸೇರಿಬಿಟ್ಟು ಒಂದು ಅದ್ಭುತ ಫೀಲ್ ಕೊಡ್ತಿದೆ. masala puri ಅಂದರೆ ಹಿಂಗೂ ಇರುತ್ತೆ ಅನ್ನೋದು ನಂಗೆ ಬಂಗಾರಪೇಟೆ ನಿಜ ಗೊತ್ತಿರಲಿಲ್ಲ. ಇಷ್ಟೊಂದು food vlog ಮಾಡಿದ್ದೀನಿ, ಬಟ್ ಬಂಗಾರಪೇಟೆ masala puri ಆ್ಯಕ್ಚುಲಿ ಟ್ರೈ ಕೂಡ ಮಾಡಿರಲಿಲ್ಲ. ಇವತ್ತು ಗೊತ್ತಾಯಿತು. ಇನ್ಮೇಲೆ ಇವ್ರ ಹತ್ರ ಬಂದರೆ ಬಂಗಾರಪೇಟೆ masala puri ತಿನ್ನಲೇಬೇಕು.
ಇಲ್ಲಿ ಬರ್ತಾ ಇರ್ತೀವಿ, ಚೆನ್ನಾಗಿ ಅನ್ಸುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿದೆ. ಪಾನಿಪುರಿ, masala puri, ಆಮೇಲೆ ಸ್ಯಾಂಡ್ವಿಚ್ಚು ಅದು ಕೂಡ ಚೆನ್ನಾಗಿರತ್ತೆ. ನಮ್ಮ ಮಕ್ಳಿಗಂತೂ ತುಂಬ ಇಷ್ಟ.
ಇಷ್ಟ ಆಗೋದು ಅಂದರೆ ತುಂಬ masala puri ಮತ್ತು ಪಾನಿಪುರಿ, ನಿಪ್ಪಟ್ಟು ಚಾಟು ಚೆನ್ನಾಗಿರುತ್ತೆ.
ನಮ್ಮ ಅಣ್ಣಂದರಿಗೆ 30 ಇಯರ್ಸಿಂದ ಎಕ್ಸ್ಪೀರಿಯನ್ಸ್ ಇದೆ ಬಂಗಾರಪೇಟೆಯಲ್ಲಿ. ಇನ್ನು ಇವಾಗ 2 ಶಾಪ್ಸ್ ಬಂಗಾರಪೇಟೆಯಲ್ಲಿ ನಡೆಸ್ತಾ ಇದ್ದಾರೆ. ಅದೇ ಟೇಸ್ಟು Bengaluru ಲ್ಲಿ ಕೊಡೋಣ ಅಂತ, ಬಟ್ ಕಸ್ಟಮರ್ ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ, ತುಂಬ ಚೆನ್ನಾಗಿದೆ. ಅದರಿಂದನೇ 8 ಇಯರ್ಸಿಂದ ನಾನು ರನ್ ಮಾಡೋಕ್ಕೆ ಆಗ್ತಿದೆ. ಕಷ್ಟಪಟ್ಟರೆ ಅಲ್ಲ ಸರ್ ಇಷ್ಟವಾಗಿರೋ ವಸ್ತು ಆಗಲಿ ಏನೇ ಆಗಲಿ ಸಿಗೋಕ್ಕೆ. ಮನೆಯಲ್ಲಿ ಮಾಮೂಲಿ 6 o'clock ಎದ್ದೊಳೋದು ಆಗಲಿ, ವಿತಿನ್ 10 o'clock ಒಳಗಡೆ ಎಲ್ಲ ಪ್ರಿಪ್ರೇಷನ್ ಮಾಡ್ಬೋದು. ಲಂಚು, ಬ್ರೇಕ್ಫಾಸ್ಟು ಎಲ್ಲ ಮಗುಗೆ 8:30ಗೆ ಸ್ಕೂಲಿಗೆ ಕಳಿಸ್ಬೋದು. ಆವಾಗ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಪ್ ಟು ಮಾರ್ನಿಂಗ್ 10 o'clockವರೆಗೂ. ಆಫ್ಟರ್ 10 o'clockಗೆ ಅಂಗಡಿಗೆ ಬಂದರೆ ಪ್ರಿಪ್ರೇಷನ್ ಇರುತ್ತೆ, ಐಟಮ್ಸ್ ಮಾಡೋದೆಲ್ಲ 2 o'clockವರೆಗೂ ಮಾಡ್ಬೋದು. ಮತ್ತೆ ಮನೆಗೆ ಹೋಗ್ಬೋದು, ರೆಸ್ಟ್ ತೊಗೋಬೋದು. ಮತ್ತೆ 5 o'clockಯಿಂದ ಸ್ಟಾರ್ಟ್ ಮಾಡಿ 10 o'clockಗೆ ಕ್ಲೋಸ್ ಮಾಡ್ಬೋದು. ಮತ್ತೆ 10 o'clock ಮೇಲೆ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ನಮ್ಮ ಅಂಗಡಿಯಲ್ಲಿ ಜಾಸ್ತಿ ಹೋಗೋದಂದರೆ ಪಾನಿಪುರಿ, ಬಂಗಾರಪೇಟೆ ಮಸಾಲ, ನಾರ್ಮಲ್ ಸ್ಮ್ಯಾಶ್ ಮಸಾಲ ಮತ್ತು ಬಂಗಾರಪೇಟೆ ಮಸಾಲ ಎರಡು ಒಂದೇ ಇರುತ್ತೆ. ನಿಪ್ಪಟ್ಟು ಮಸಾಲ, CCM, tomato slices ಇದೆಲ್ಲ ಜಾಸ್ತಿ ಹೋಗುತ್ತೆ. ಮತ್ತು ಸ್ಯಾಂಡ್ವಿಚು, ಬರ್ಗರು, ಅದರಲ್ಲಿಂತೂ ಗಾರ್ಲಿಕ್ ಬ್ರೆಡ್ ಅಂತೂ ತುಂಬ ಚೆನ್ನಾಗಿ ಹೋಗುತ್ತೆ. Paneer tikka, corn fry, baby corn fry ಎರಡೂ ಚೆನ್ನಾಗಿ ಹೋಗುತ್ತೆ.
After a long long time ಅಂತ ಹೇಳ್ಬೋದು, ಒಂದೊಳ್ಳೆ ಪಾನಿಪುರಿ ತೋರಿಸ್ತಿದ್ದೀನಿ. ಆ್ಯಕ್ಚುಲಿ ನಮ್ಮ ಸಬ್ಸ್ಕ್ರೈಬರ್ ಇವತ್ತು ನಿಜ ಖುಷಿಯಾಗಿರ್ತಾರೆ, ಯಾಕಂದ್ರೆ ಅವ್ರು ಹೇಳಿದರು ಸರ್ ಪಾನಿಪುರಿ ತೋರಿಸಿ, ನಮ್ಮ ಪಾನಿಪುರಿ ತಿನ್ಬೇಕು ಅನ್ನಿಸ್ತಾ ಇದೆ ಅಂತ. ಪಾನಿಪುರಿ ಅಂದ ಕೂಡಲೇ ಬಂಗಾರಪೇಟೆ ಪಾನಿಪುರಿನೇ ಫಸ್ಟ್ ನೆನಪಾಗೋದು. ಸೊ ಮೊದಲನೇದಾಗಿ ಇವತ್ತಿನ ರಿವ್ಯೂ ಅಲ್ಲಿ ಬಂಗಾರಪೇಟೆ ಪಾನಿಪುರಿ ತಗೊಂಡಿದ್ದೀನಿ. ಅದ್ಭುತವಾದ ಒಂದು ಪಾನಿಪುರಿ. ಅದ್ರಲ್ಲಿ ಮಜಾ ಏನು ಗೊತ್ತಾ, ಇರೋದು ಪಾನಿನೇ ಮಜಾ. ನಿಮ್ಗೆ ಗೊತ್ತಿರುತ್ತೆ ಬಂಗಾರಪೇಟೆ ಪಾನಿಪುರಿ ಅಂದರೆ ಯೂಶ್ವಲಿ ಪ್ಲೈನ್ ನೀರು ಥರ ಇರುತ್ತೆ, ನೋಡಿದಿರಿ ನೀವು. ಸೊ ಅದೇ ಸ್ಪೆಷಲ್ಲು. ಈ ಒಂದು ಪುರಿಯನ್ನು ಸರಿಯಾಗಿ ಪಾನಿ ಒಳಗೆ ಅದ್ದುಕೊಂಡು ಅದ್ಭುತ ರುಚಿ. ನಿಮಗೆ ಈ ಒಂದು ಪಾನಿಪುರಿ ಹೆಂಗೆ ಫೀಲ್ ಕೊಡುತ್ತೆ ಗೊತ್ತಾ? ಏನೂ ಇಲ್ಲ ಇದರಲ್ಲಿ, ತುಂಬ ಸಿಂಪಲ್ ಆಗಿರುತ್ತೆ. ಆಮೇಲೆ ಬೇರೆ ನಿಮಗೆ ಪಾನಿಪುರಿ ಮಸಾಲೆ ಪುರಿಲಿ ಮಸಾಲ ಐಟಮ್ ಜಾಸ್ತಿ ಇರುತ್ತೆ, ಖಾರ ಅನಿಸುತ್ತೆ, ಗರಂ ಅನಿಸುತ್ತೆ. ಬಟ್ ಇಲ್ಲಿ ಆ ಥರ ಏನೂ ಅನಿಸಲ್ಲ. ಪುರಿನೂ ಅಷ್ಟೇ ಇವರೇ ಪ್ರಿಪೇರ್ ಮಾಡೋದ್ರಿಂದ ಆ ಪುರಿನೂ ಸೂಪರ್ ಆಗಿದೆ. ಆಮೇಲೆ ಆ ಪುರಿ ಒಳಗಿದೆ ಅಲ್ಲ, ಒಂದಿಷ್ಟು ಈರುಳ್ಳಿ, ಟೊಮೊಟೊ, ಬಟಾಣಿ, ಆಮೇಲೆ ಸ್ಪೈಸಿ ಅಂತೂ ತುಂಬ ಕಮ್ಮಿ ಇದೆ. ಬಟ್ ಎಲ್ಲಕ್ಕಿಂತ ಇಲ್ಲಿ ಕೊಡ್ತಾರಲ್ಲ ಈ ಒಂದು ಅದ್ಭುತ ಪಾನಿ, ಇದೇ ಸೂಪರು. ಈ ಪಾನಿನ ನಾವು ಎಷ್ಟು ಎಷ್ಟು ಗರಂ ಇದೆ ಅಂದರೆ ನಿಮ್ಗೆ ಆ್ಯಕ್ಚುಲಿ ಪುರಿ ಜೊತೆಗೆ ಮಿಕ್ಸ್ ಆದಾಗ ಅಷ್ಟು ಗೊತ್ತಾಗಲ್ಲ. ಬಟ್ ಬರೀ ಪಾನಿ ಕುಡಿದ್ರೆ ನಿಮ್ಮ ಗಂಟ್ಲಲ್ಲೆಲ್ಲ ಯಾವ ಕಫ ಕೆಮ್ಮ ಇದ್ದರೂ ಕರ್ಗೋಗ್ಬಿಡ್ಬೇಕು, ಹಂಗಿದೆ. ಸ್ಪೈಸಿ ಆಗಿಬಿಟ್ಟು ಅದ್ಭುತವಾಗಿದೆ. ಮಿಸ್ಸಿಲ್ಲದೆ ಬನ್ನಿ, ಇಲ್ಲಿ ಬಂದು ಬಂಗಾರಪೇಟೆ ಪಾನಿಪುರಿ ಮಸ್ಟ್ ಟ್ರೈ ಮಾಡಿ.
ನಾವು ರೆಗ್ಯುಲರಾಗಿ ಇಲ್ಲಿ ವಾಸವಿ ಚಾಟ್ಸ್ಗೆ ಬರ್ತೀವಿ. ಇಲ್ಲಿ ಫುಡ್ಡು ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ.
ಬಟ್ ಇಲ್ಲಾದರೆ ತುಂಬ ಸೂಪರಾಗಿರುತ್ತೆ. ನಾವು ಎಲ್ಲಿಗೂ ಹೋಗಲ್ಲ. ಬಟ್ ನಾವಿಲ್ಲೇ ಒಂದು 5 ಇಯರ್ಸಿಂದ ನಾವಿಲ್ಲೇ ತಿಂತಾ ಇದ್ದೀವಿ ಪಾನಿಪುರಿನ. Thank you.
Maggie pasta ಅಂತೂ ಕಾಲೇಜ್ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಕಾಲೇಜವ್ರು ತುಂಬ ಬರ್ತಾರೆ, 2 o'clock ಬಂದ್ಬಿಡ್ತಾರೆ, Maggie ಬೇಕೇ ಬೇಕು ಅಂತ. ತುಂಬ ಚೆನ್ನಾಗಿರುತ್ತೆ Maggie ಆ್ಯಂಡ್ ಪಾಸ್ತಾ. ಬಂಗಾರಪೇಟೆಯಲ್ಲಿ ಪಾನಿಪುರಿ ಒಂದೇ ಫೇಮಸ್ ಅಲ್ಲ, ಬಂಗಾರಪೇಟೆ ಮಸಾಲೆನೂ ಫೇಮಸ್ಸು. ಅದು ಎಲ್ಲೂ ಸಿಗಲ್ಲ. ಬಟ್ ಆದರೆ ಇದು ಬಂಗಾರಪೇಟೆ ಮಸಾಲ, ಪೂರಿ ಒಳಗಡೆ ಬಟಾಣಿ ಹಾಕ್ತೀವಿ, ಪೂರಿ ಸ್ವಲ್ಪ ನಾವೇ ಸಪ್ರೇಟಾಗಿ ಪ್ರಿಪೇರ್ ಮಾಡ್ತೀರಿ ಮಸಾಲ. ಅದೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಬಂಗಾರಪೇಟೆ ಮಸಾಲ ಅನ್ನೋದು. ನಾರ್ಮಲ್ ಮಸಾಲ ಹಾಕಲ್ಲ ಇದಕ್ಕೆ, ಮಸಾಲೆನೂ ಫೇಮಸ್ಸು, ಅದು ಎಲ್ಲೂ ಸಿಗಲ್ಲ. ಬಟ್ ಆದರೆ ಇದು ಬಂಗಾರಪೇಟೆ ಮಸಾಲ, ಪೂರಿ ಒಳಗಡೆ ಬಟಾಣಿ ಹಾಕ್ತೀವಿ, ಪೂರಿ ಸ್ವಲ್ಪ ನಾವೇ ಸಪ್ರೇಟಾಗಿ ಪ್ರಿಪೇರ್ ಮಾಡ್ತೀರಿ ಮಸಾಲ. ಅದೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಬಂಗಾರಪೇಟೆ ಮಸಾಲ ಅನ್ನೋದು. ನಾರ್ಮಲ್ ಮಸಾಲ ಹಾಕಲ್ಲ ಇದಕ್ಕೆ, ಹಾಗೆ ಪ್ರಿಪೇರ್ ಮಾಡ್ತೀರಿ, ತುಂಬ ಚೆನ್ನಾಗಿರುತ್ತೆ ಸರ್. ಅರೌಂಡ್ ನಾವು ಅಪ್ ಟು 60 ಐಟಮ್ಸ್ ಮಾಡ್ತೀರಿ. Afternoon 2 o'clock to 10 o'clockವರೆಗೂ serve ಮಾಡ್ತೀರಿ.
ದೊಡ್ಡ ದೊಡ್ಡ ಹೋಟೆಲಲ್ಲಿ ನಾವು ಏನಿಲ್ಲ ಅಂದರೂ ಒಂದು ಪ್ಲೇಟಿಗೆ 150, 200, 300 ಕೊಟ್ಟು ತಗೊಳ್ತೀವಿ. ಚಿಕ್ಕ ಹೋಟೆಲಲ್ಲಿ ಟೇಸ್ಟ್ ನೋಡೋಣ. ಹೆವಿ ಸೇಲ್ ಆಗುವಂತಹ ಇನ್ನೊಂದು ಐಟಮ್ ಈ ಒಂದು ಪನ್ನೀರು. ಅದಕ್ಕೊಂದು ಚಟ್ನಿ ಕೊಡ್ತಾರೆ, ಆ ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋಂತಹ ಒಂದು ಗ್ರೀನ್ ಚಟ್ನಿ ಜೊತೆ ಒಂದು ಸೂಪರ್ ಡೂಪರ್ ಪನ್ನೀರನ್ನು ಟೇಸ್ಟ್ ಮಾಡ್ತೀನಿ. ಸ್ವಲ್ಪ ಚಟ್ನಿ ಒಟ್ಟಿಗೆ ಅದ್ಕೊಂಡು ನೋಡೋಣ ಟೇಸ್ಟು. ಹಾಂ ಹಾಂ, ಆ್ಯಕ್ಚುಲಿ ಸ್ವಲ್ಪ ಸ್ಪೈಸಿಯಾಗಿ ಬರುತ್ತೆ, ಬಟ್ ಈ ಚಟ್ನಿ ಇದೆ ಅಲ್ಲ, ಆ ಪುದೀನ ಚಟ್ನಿ ಆ ಫ್ಲೇವರೇ ನಮ್ಮ ಬಾಯಿಗೆ ಜಾಸ್ತಿ ಸಿಕ್ಕಿ ಖಾರ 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 ಅನಿಸ್ತಾ ಇದೆ. ಆಮೇಲೆ ಪನ್ನೀರ್ ವಿಚಾರ ಹೇಳ್ಬೇಕು ನಾನು, ಎಷ್ಟು ಮೃದುವಾಗಿದೆ ಗೊತ್ತಾ? ಕೆಲವು ಪನ್ನೀರ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಹೇಳಿ, ರಬ್ಬರ್ ಥರ ನರ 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 ಅನಿಸುತ್ತೆ. ಇಲ್ಲ, ಆ ಥರ ಏನಿಲ್ಲ, ಪನ್ನೀರ್ ಕೂಡ ಅಷ್ಟೇ ಸ್ಮೂತಾಗಿ ಬಂದಿದೆ. ಕೊಟ್ಟಿರೋ ಚಟ್ನಿ ಜೊತೆ ಈ ಪನ್ನೀರು ಅದ್ಭುತವಾಗಿದೆ. ಆಮೇಲೆ ಸ್ವಲ್ಪ ಪೆರಿ ಪೆರಿ ಏನೋ ಹಾಕಿದಾರಲ್ಲ, ಸ್ವಲ್ಪ ನಾಲಿಗೆಯಲ್ಲಿ ನಿಮ್ಗೆ ಖಾರ ಅನಿಸ್ಬೋದು, ಬಟ್ ಟೇಸ್ಟ್ ವೈಸು ತುಂಬ ಚೆನ್ನಾಗಿದೆ. ಸೈಜ್ ಇನ್ನೊಂಚೂರು ದೊಡ್ಡದು ಮಾಡ್ಬೋದಿತ್ತು, ಬಟ್ ಚೆನ್ನಾಗಿದೆ ಟೇಸ್ಟ್. ಇದು ಬಂಗಾರಪೇಟೆಯಲ್ಲಿ masala puri ಪಾನಿಪುರಿ ಜೊತೆಗೆ ಈ ಒಂದು ಬಂಗಾರಪೇಟೆಯಲ್ಲಿ ಇದು ಕೂಡ ಸಿಕ್ಕಾಪಟ್ಟೆ ಫೇಮಸ್ಸು, ಹೆವಿ ಸೇಲ್ ಆಗುತ್ತೆ. ಆಮೇಲೆ ನಿಮಗೆ ಈ ಮಳೆಗಾಲ, ಆಮೇಲೆ ಇನ್ನು ಚಳಿ, ಈ ವೆದರ್ಗಿದೆ ಅಲ್ಲ, ಇಂಥದ್ದು ಸಖತ್ ಸೂಟ್ ಆಗುತ್ತೆ. ನಾನು ಫಸ್ಟ್ ಒಂದು ಪ್ಲೇಟ್ ನೋಡುವಾಗ ಇಷ್ಟು ತಿನ್ನೋಕ್ಕಾಗಲ್ಲ ಅಂದ್ಕೊಂಡೆ, ಯಾಕಂದರೆ ಆಲ್ರೆಡಿ ಪಾನಿಪುರಿ masala puri ತಿಂದಿದ್ರಿಂದ ಇಷ್ಟು ತಿನ್ನೋ ಡೌಟ್ ಅಂದ್ಕೊಂಡೆ. ಬಟ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಿಲ್ಲ, ಇದೂ ಖಾಲಿ ಆಯಿತು. ಸೊ 3 ಐಟಮ್ ತಿಂದೆ ನಾನು ಇವತ್ತಿಲ್ಲಿ, ಮೂರೂ ಭರ್ಜರಿ ಆಗಿದೆ. ಓಕೆ, ಹಾಂ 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 ಹಾಂ, ಗಾರ್ಲಿಕ್ ಬ್ರೆಡ್ ಪುರಿ ಒಂದು ಮುಗಿಸ್ಕೊಂಡ್ಬಿಡೋಣ.
Adress Hanumanthanagar, 50 Feet Road, next to Garbhagudi Hospital.
Okay, ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ಇನ್ನೂ ಇದೇ ಥರ ಸುಮಾರು ಚಾಟ್ ಸೆಂಟರ್ಗಳು, ಬೆಸ್ಟ್ ಬೆಸ್ಟ್ ಚಾಟ್ ಸೆಂಟರ್ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು bangarpete pani puri ಎಲ್ಲಿ ಬರುತ್ತೆ ಅಂದರೆ 50 ಫೀಟ್ ರೋಡ್ ಇದೆ, ಅಲ್ಲೇ ಬರುತ್ತೆ ನಿಮಗೆ. ತುಂಬಾ ಈಸಿ. ಹೋಗ್ತಾ ನೀವು Towards Muneshwara block, Girinagar side ಹೋದರೆ ನಿಮ್ಮ ಲೆಫ್ಟ್ ಸೈಡು. ನನ್ನ ಬ್ಲಾಗಲ್ಲಿ ಒಂದು ಅಪ್ಪಾಜಿ ಕ್ಯಾಂಟೀನ್ ಮಾಡಿದ್ದೆ, ಆ ರೋಡು ಇಲ್ಲೇ ಬರುತ್ತೆ. ಗರ್ಭಗುಡಿ ಹಾಸ್ಪಿಟಲ್ ಇದೆ, ಅದರ ಪಕ್ಕನೇ ಬರುತ್ತೆ. ಲೊಕೇಶನನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ. masala puri, ಪಾನಿಪುರಿ, ಹಿಂಗೆ ಎಲ್ಲ ಎಲ್ಲ ಚಾಟ್ಸ್ಗಳು ಸೂಪರ್ ಆಗಿದೆ. ಸಂಜೆ ಹೊತ್ತಂತೂ ಒಂದು ಒಳ್ಳೆ ಮಜಾ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲವರೆಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.